SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರಿಂದ ಬೈರಸಂದ್ರ ಗ್ರಾಮದ ಮುನೇಶ್ವರ ಸ್ವಾಮಿ ಹಾಗೂ ಮಾರಮ್ಮ ದೇವಾಲಯದ ಅಭಿವೃದ್ಧಿಗೆ ಒಂದು ಲಕ್ಷ ರೂಪಾಯಿಗಳ ಧನಸಹಾಯ. ಶಿಡ್ಲಘಟ್ಟ ಹೊಸಕೋಟೆ ಗಡಿಭಾಗದಲ್ಲಿರುವ ಬೈರಸಂದ್ರ ಗ್ರಾಮದ ಮುನೇಶ್ವರ ಸ್ವಾಮಿ ಹಾಗೂ ಮಾರಮ್ಮ ದೇವಾಲಯದ ಜೀರ್ಣೋದ್ಧಾರಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ಒಂದು ಲಕ್ಷ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ಬೈರಸಂದ್ರ ಗ್ರಾಮಕ್ಕೆ ತೆರಳಿ ಗ್ರಾಮದ ಮುಖಂಡರು ಹಾಗೂ ಕಮಿಟಿ ಸದಸ್ಯರೊಂದಿಗೆ ಮಾತನಾಡಿ, ಮಾರಮ್ಮದೇವಿ ಹಾಗೂ ಮುನೇಶ್ವರ ಸ್ವಾಮಿಯ ನೂತನ ಸ್ಥಿರ ಬಿಂಬ ಪ್ರತಿಷ್ಠಾಪನೆ ಮಹೋತ್ಸವವು ಮೇ ತಿಂಗಳ ಒಂದನೇ ತಾರೀಕಿನಿಂದ ಮೂರನೇ ತಾರೀಕಿನವರೆಗೆ ನಡೆಯುತ್ತಿದ್ದು, ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಒಂದು ಲಕ್ಷ ರೂಪಾಯಿಗಳ ಧನ ಸಹಾಯ ಮಾಡುವುದಾಗಿ ಪುಟ್ಟು ಆಂಜಿನಪ್ಪ ತಿಳಿಸಿದರು.
ಗ್ರಾಮದ ಎಲ್ಲ ಹಿರಿಯರು ಜೀರ್ಣೋದ್ಧಾರ ಮಾಡೋಂಥ ವಿಚಾರದಲ್ಲಿ ಈ ದೇವರ ಕೆಲಸ ಮಾಡೋದಕ್ಕೆ ಹಿರಿಯರು ಯುವಕರು ಎಲ್ಲ ಸೇರಿ ಒಗ್ಗಟ್ಟಾಗಿ ಇಲ್ಲಿ ನಮ್ಮ ಮುಖಂಡರು ಹೇಳ್ತಾಯಿದ್ರು, ನಮ್ಮ ಶ್ರೀಶಕ್ತಿ ಸಂಘದ ಎಲ್ಲ ಮಹಿಳಾ ನನ್ನ ತಾಯಂದಿರು ಸಹ ಕೈ ಜೋಡಿಸಿದ್ದಾರೆ ಈ ದೇವರ ಕಾರ್ಯ ಪೂರ್ಣಗೊಳ್ಳೋದಕ್ಕೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಈ ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಿದಂಥ ಎಲ್ರಿಗೂ ಸಹ ನನ್ನ ನಮಸ್ಕಾರಗಳು ತಿಳಿಸಿ, ಈ ಹಂತದಲ್ಲಿ ಇರೋದನ್ನು ನೋಡೋದಕ್ಕೆ ನಮಗೂ ಸಹ ಸಂತೋಷ ಆಯಿತು. ಎಲ್ರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಈ ಊರ ಕೆಲಸ ಮಾಡೋದಂದರೆ ಭಾಳ ಕಷ್ಟದ ಕೆಲಸ. ಸ್ವಂತ ಕೆಲಸ ಏನೋ ಅವ್ರವ್ರ ಪರ್ಸ್ನಲ್ಲಾಗಿ ಮಾಡ್ಕೊಂಬಿಡ್ಬೋದು. ಊರ ಕೆಲಸ ಮಾಡೋಕೆ ಹೊರಟಾಗ ಒಬ್ರು ಬರ್ತಾರೆ, ಒಬ್ರು ಬರಲ್ಲ. ಒಬ್ರು ಒಳ್ಳೇದು ಮಾಡ್ತಾರೆ, ಇನ್ನೊಬ್ರು ಏನೋ ತ ಒಂದು ರೀತಿ ತಾತ್ಸಾರ ಮಾಡೋಂಥದ್ದು, ತಾತ್ಸಾರವಾಗಿ ಮಾತಾಡೋಂಥದ್ದು ನೋಡ್ತಾ ಇರ್ತೀವಿ ನಾವೆಲ್ಲ. ಸೊ ಪರ ವಿರೋಧ ಇದ್ದೇ ಇರ್ತದೆ. ಹಾಗಾಗಿ ಈ ಗ್ರಾಮದಲ್ಲಿ ಇವತ್ತು ಮಾರಮ್ಮ ದೇವಿ ಮತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನನ ಭಾಳ ಅಚ್ಚುಕಟ್ಟಾಗಿ ಕಲ್ಲಿನಲ್ಲಿ ಮಾಡೋಂಥದ್ದು ಭಾಳ ಖರ್ಚಾಗೋಂಥದ್ದು, ಭಾಳ ಸಾಧನೆ ಮಾಡಿ ಇಷ್ಟು ವಿಜೃಂಭಣೆ ಕಟ್ಟಡನ ವೈಭವಯುತವಾಗಿ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಆಗೋಂಥ ಒಂದು ದಿನವೂ ಸಹ ನಿಗದಿ ಮಾಡಿ ನೀವು ಪ್ರತಿಷ್ಠಾಪನೆ ಮಾಡ್ತಾಯಿದ್ರು ಮಾಡ್ತಾ ಇರೋಂಥದ್ದು. ಸೊ ಈ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ಯಶಸ್ವಿಯಾಗಿ ಆಗಂಥದ್ದಾಗಬೇಕು. ಮತ್ತು ಎಲ್ಲರಿಗೂ ಸಹ ದೇವರ ದರ್ಶನ ಪಡ್ಕೊಳ್ಳೋದಕ್ಕೆ ದೇವರ ದರ್ಶನನೂ ಸಹ ಮಾಡಿಕೊಡ್ತಾ ಇದ್ದೀರಿ. ಹಂಗಾಗಿ ಮುನೇಶ್ವರ ಸ್ವಾಮಿನೂ ಮತ್ತು ಮಾರಮ್ಮ ತಾಯಿ ಗ್ರಾಮ ದೇವತೆಗಳು ಅಂತ ಹೇಳ್ತಾಯಿದ್ರು. ತಮ್ಮ ಎಲ್ಲ ಇಷ್ಟಾರ್ಥಗಳನ್ನ ಈಡೇರಿಸುವಂಥದ್ದಾಗಲಿ, ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ನಿಟ್ಟಿನಲ್ಲಿ ನಾನು ಸಹ ಸಾಕಷ್ಟು ಬಾರಿ ನಿಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಂಥ ಭಾಳ ಕೆಲಸ ಮಾಡ್ತಾಯಿದ್ವಿ, ನಾವು ಸಹ ನೋಡಿದ್ವಿ. ನಾವು ಬಂದಾಗೂ ನಮ್ಮ ಕೈಲಾಗಿದ್ದ ಸಹಾಯ ನಾವು ಮಾಡ್ತೀವಿ ಅಂತ ಹಲವಾರು ಬಾರಿ ನಾವು ಹೇಳಿದ್ವಿ. ತಾವುಗಳು ಮೊನ್ನೆ ಎಲ್ಲ ಬಂದು ನಮ್ಮನ್ನು ಏನಾದರೂ ನೀವು ಸಹಾಯ ಮಾಡಬೇಕು ಅಂತ ಕೇಳಿಕೊಂಡಾಗ ನಮಗೂ ಇಲ್ಲಿ ಜವಾಬ್ದಾರಿ, ನಾವು ಬಂದು ಮಾಡ್ತೀವಿ ಅಂತ ಹೇಳಿದ್ವಿ. ಹಂಗಾಗಿ ಇದು ಸಮಯ ಕೂಡ ಬಂದಿದೆ. ಸೊ ಈ ಒಂದು ದೇವತಾ ಕಾರ್ಯಕ್ಕೆ, ಜೀರ್ಣೋದ್ಧಾರ ಕಾರ್ಯಕ್ಕೆ ನಮ್ಮದು ಒಂದು ಅಳಿಲು ಸೇವೆ ಮಾಡೋಣ ಅಂತೇಳಿ ಭಗವಂತನ ಪ್ರೇರಣೆ ಆಗಿದ್ದು, ಈ ದೇವಸ್ಥಾನದ ಕಾರ್ಯಕ್ಕೆ ನಾವು ಸಹ ಸ್ವಲ್ಪ ನಿಮಗೆ ಹಣದ ಸೌಕರ್ಯ ಮಾಡಿಕೊಡೋದು ಅಂತೇಳಿ ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ಏನು ಒಂದನೇ ತಾರೀಕು ಏನಿದೆ, ಈ ಕಾರ್ಯಕ್ರಮಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ರೂಪುರೇಷೆಗಳಾಗಲಿ, ನಿಮ್ಮ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭ ಹಾರೈಸಿ ಈ ಒಂದು ಮಹತ್ ಕಾರ್ಯಕ್ಕೆ ಏನು ಮಾಡಬೇಕು ಅಂತ ನೀವೇನು ಹೇಳಲಿಲ್ಲ.
ನಾವೇನು ಹೇಳಲ್ಲ.
ಇದಕ್ಕೆ ಮುಖಂಡರಂಥವ್ರಿಗೆ ಟ್ರಸ್ಟ್ ಕೊಡೋಂಥದ್ದು ಹಾಕ್ಬೇಕು. ನೀವು ಟ್ರಸ್ಟ್ದು ಒಂಚೂರು ಡೀಟೇಲ್ ಕಳಿಸಿದ್ರೆ ಆ ಟ್ರಸ್ಟ್ಗೆ ನಾನು ಅಕೌಂಟ್ಗೆ ಹಾಕ್ತೀವಿ. ಹಾಗಾಗಿ ನೀವೊಂದು ವಾಟ್ಸಪ್ ಮಾಡಿರಿ, ಆಮೇಲೆ
ವಾಟ್ಸಪ್ ಮಾಡ್ರಿ.
ವಾಟ್ಸಪ್ ಮಾಡಿ. ಇದರಿಂದ ಒಳ್ಳೇದಾಗಲಿ ಅಂತ ನಿಮಗೆಲ್ಲರಿಗೂ ಶುಭ ಹಾರೈಸಿ, ಈ ಹಂತಕ್ಕೆ ತಂದಿರೋಂಥ ನಿಮಗೆಲ್ಲ ಹೆಚ್ಚು ಒಳ್ಳೇದು ಮಾಡಲಿ ಭಗವಂತ. ಹೆಚ್ಚು ಆಸಕ್ತಿ ತೊಗೊಂಡು ಇಷ್ಟೆಲ್ಲ ಮಾಡಿದ್ದೀರಿ, ನಮಗೂ ಸಹ ಸಂತೋಷ ಆಗ್ತಾಯಿದೆ. ಯಾಕಂದರೆ ದೇವ್ರ ಕೆಲಸಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿದ್ರೆ ಅದು ಒಳ್ಳೇದು. ಒಬ್ಬರು ಇಬ್ಬರು ಮಾಡೋಂಥದ್ದು ಸೂಕ್ತನೂ ಅಲ್ಲ. ಹಂಗಾಗಿ ಎಲ್ಲರೂ ಕೈ ಜೋಡಿಸಿ ಊರೆಲ್ಲ ಒಂದಾಗಿ ಒಂದು ಹಬ್ಬನ ಮಾಡೋಂಥದ್ದು ಆಗಲಿ. ಮತ್ತು ನಲ್ವತ್ತೆಂಟು ದಿನಗಳಿಗೆ ಊರಹಬ್ಬ ಮಾಡೋದು ಅಂತ ನೀವು ಅಂದ್ಕೊಂಡಿದ್ದೀರಿ. ಎಲ್ಲ ಯಶಸ್ವಿಯಾಗಿ ಆಗಲಿ ಅಂತೇಳಿ ನಾನು ನಿಮ್ಮೆಲ್ರಿಗೂ ಸಹ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ವಿರಾಮ.
ಈ ಸಂದರ್ಭದಲ್ಲಿ ಬೈರಸಂದ್ರ ಗ್ರಾಮದ ಮುಖಂಡರಾದ ಪ್ರತಾಪ್ ಸೇರಿದಂತೆ ಇನ್ನು ಅನೇಕ ಮುಖಂಡರುಗಳು ಹಾಗೂ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.